ಹಾ
ಐದು ಲಕ್ಷ ಮಾಡಕ್
ಹೆಲ್ತ್ ಬಗ್ಗೆ ಅಷ್ಟೇ ಕೇಳ್ರಪ್ಪ.
ಅಲ್ಲಿ ಜಾತ್ರೆ ಐತಿ.
ಹಾ.
ಪೂಜೆ ಮಾಡಿ ಒಂದು ಎಕರೆ ಹಾಕಿ.
ನಿಮ್ಗೆ ಅದೇ ವ- ಒಂದೇನೋ ಎರಡು ಕೂಡ ಕೇಳ್ತೇವೆ, ಮಿಕ್ಕಿದ ಆಮೇಲೆ ನೋಡೋಣ ಅಂತ ಹೇಳಿ
ಒಂದ್ ಐದ್ ಲಕ್ಷ ನಾ ಹೇಳಿದ ಕೊಡ್ತೀನಿ.
ಅದು ಯಾವ್ದೋ ನಿಮ್ ಕೇಳ ಮಾಡಂತ ಹೇಳಿ.
ಐದ್ ಲಕ್ಷ ಎಲ್ಲ ಪೂಜೆ ಮಾಡ್ತಾರೆ, ದಂಡವತ್ ಮಾಡ್ತಾರೆ. ನಾಲ್ಕು ದಿವಸ.
ಸೊ ಇವತ್ತು ಕರ್ನಾಟಕ ಸರ್ಕಾರದ ಸಚಿವಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊನ್ನೆ ಆಕ್ಸಿಡೆಂಟ್ ಅಲ್ಲಿ ಗಾಯಗೊಂಡಿದ್ರು. ಸೊ ಅವ್ರ್ ನೋಡ್ಲಿಕ್ಕೆ ಇವತ್ತು ಬಂದಿದ್ದೇವೆ. ನೋಡಿದ್ವಿ, ಡಾಕ್ಟರ್ ಸಮ್ಮುಖದಲ್ಲಿ ಕೂಡ ಒಂದು ವಿಚಾರಣೆ, ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿದ್ವಿ. ಸೊ ಇನ್ನೊಂದು ನಾಲ್ಕೈದು ದಿವಸಗಳ ರಿಕವರಿ ಆಗ್ಲಿಕ್ಕೆ ಬೇಕಂತ ಹೇಳಿದಾರೆ. ನಾವು ಕೂಡ ಅಡ್ವೈಸ್ ಮಾಡಿದ್ವಿ, ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಇರೋದು ಬೆಟರ್ ಅಂತ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಲಭಿಸ್ತದೆ. ಸೊ ರಿಕವರಿ ಆಗ್ಲಿಕ್ಕೆ ಬಹುಶಃ ಇನ್ನೊಂದು ವಾರ ಹತ್ತಿಸ್ಬೇಕಾಗ್ತದೆ. ಸೊ ಆರೋಗ್ಯವಾಗಿದ್ದಾರೆ. ಸೊ ಆದಷ್ಟು ನಾವು ಕೂಡ ಸ್ಪೀಡಿ ರಿಕವರಿ ಆಗ್ಲಂತ ಬಯಸ್ತಾ ಇದ್ದೇವೆ. ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ, ಆದಷ್ಟು ಬೇಗ ರಿಕವರಿ ಆಗ್ತದೆ ಅಂತ. ಸೊ ಅಷ್ಟು ಮಾತ್ರ ಹೇಳ್ಬೋದು. ಓಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.